ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. R C B ತಂಡಕ್ಕೆ ಮೂವರು ಹೊಸ ಕ್ಯಾಪ್ಟನ್ಗಳು ಎಂಟ್ರಿ ಅಂತ ಹೇಳ್ಬೋದು. ಅಂದರೆ ಹೊಸ ಕ್ಯಾಪ್ಟನ್ ಮೂರು ಜನ ಬರ್ತಾರೆ ಅಂತ ಹೇಳಿದ್ರೆ ಮೂರು ಜನ ಬರಲ್ಲ. ಇನ್ನು ಅದರ ಬದಲಾಗಿ ಆರ್ ಸಿ ಬಿ ತಂಡ ಈ ಮೂವರು ಸ್ಟಾರ್ ಆಟಗಾರರ ಮೇಲೆ ಕಣ್ಣಿಟ್ಟಿದೆ. ಅಂದರೆ ಮೂವರು ತಂಡಕ್ಕೆ ಬಂದರೆ ಕ್ಯಾಪ್ಟನ್ ಆಗುವ ಎಲ್ಲ ಸಾಧ್ಯತೆ ಕೂಡ ಇರ್ತಾ ಇದೆ. ಆದರೆ ಆ ಮೂವರು ಸ್ಟಾರ್ ಆಟಗಾರರು ಯಾರು, ಅಂದರೆ ಆರ್ ಸಿ ಬಿ ಇವರನ್ನು ಆಕ್ಷನಲ್ಲಿ ಖರೀದಿ ಮಾಡುತ್ತಾ ಅಂದ್ಕೊಳ್ಳೋದಾದರೆ ಇನ್ನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆಲ್ ಆಪ್ಷನನ್ನು ಕ್ಲಿಕ್ ಮಾಡಿ. ಯಾಕೆ ಅಂತಂದರೆ ನಾವು ಯಾವುದೇ ಹೊಸ ವಿಡಿಯೋ ಮಾಡಿದರೂ ನೀವು ಮೊದಲಿಗರಾಗಿ ನೋಡ್ಬೋದು. ಬನ್ನಿ ಹಾಗಾದರೆ ತಡ ಮಾಡದೆ ಇದೀಗ ವಿಡಿಯೋ ಶುರು ಮಾಡೋಣ. ಅಂದರೆ ಆರ್ ಸಿ ಬಿ ಈ ಬಾರಿ ಏನಪ್ಪ ಅಂದರೆ I P L mega action ಕೂಡ ನಡೀತದೆ. ಈ ಒಂದು ಆ್ಯಕ್ಷನಲ್ಲಿ ಆರ್ ಸಿ ಬಿ ಈ ಮೂವರು ಸ್ಟಾರ್ ಆಟಗಾರರ ಮೇಲೆ ಕಣ್ಣಿಟ್ಟಿದೆ. ಇನ್ನು ಮೊದಲನೇ ಸ್ಟಾರ್ ಆಟಗಾರ ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು. ನಮ್ಮ ನಿಮ್ಮ ನೆಚ್ಚಿನ ಕನ್ನಡಿಗ Kl Rahul. ಅಂದರೆ Kl Rahul ಅವರನ್ನು ಆರ್ ಸಿ ಬಿ ತಂಡ ಯಾಕೆ I P L ಆಕ್ಷನಲ್ಲಿ ಟಾರ್ಗೆಟ್ ಮಾಡುತ್ತೆ ಅಂದ್ಕೊಳ್ಳೋದಾದರೆ, ಅಂದರೆ ಎಕ್ಸ್ಪೀರಿಯನ್ಸ್ ಇರುವಂಥ ಆಟಗಾರ, ಅದರಲ್ಲಿ ಲೋಕಲ್ ಫ್ಯಾನ್ ಬೇಸ್ ಕೂಡ ನಮ್ಮ ಕೆ ಎಲ್ ರಾಹುಲ್ಗಿದೆ. ಅಂದರೆ ಚಿನ್ನಸ್ವಾಮಿ ಅಂಗಳದಲ್ಲಿ ಕೂಡ ಇವರು ಹೋಮ್ ಗ್ರೌಂಡ್, ಹೀಗಾಗಿ ಇವರು ಒಂದು ಎಕ್ಸ್ಪೀರಿಯನ್ಸ್ ಇದೆ. ಹೀಗಾಗಿ ಕ್ರೂಷಿಯಲ್ ಪ್ಲೇಯರ್ ಅಂತಾನೆ ಹೇಳ್ಬೋದು. ಹೀಗಾಗಿ ಬೆಂಗಳೂರು ತಂಡ ಇವರನ್ನು I P L ಆ್ಯಕ್ಷನಲ್ಲಿ ಖರೀದಿ ಮಾಡಿದರೆ ಇವ್ರಿಗೂ ಕೂಡ ಕ್ಯಾಪ್ಟನ್ ಆಗುವ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅಂದರೆ ಇತ್ತೀಚೆಗೆ ಇವರು ಎಲ್ ಎಚ್ ತಂಡದಿಂದ ಹೊರ ಬಂದರೆ ಇವರು ನಮ್ಮ ತಂಡಕ್ಕೆ ಬರಬಹುದು. R C B target ಮಾಡಲಿರುವ ಎರಡನೇ ಆಟಗಾರ ಆಸ್ಟ್ರೇಲಿಯಾದ ಸ್ಟಾರ್ ಆಟಗಾರ Mitchell Marsh. ಅಂದರೆ ಒಂಥರ ಡೈನಾಮಿಕ್ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಹೀಗಾಗಿ ಎಕ್ಸ್ಪೀರಿಯನ್ಸ್ ಮತ್ತು ಸ್ಕಿಲ್ ಕೂಡ ಇವರಿಗೆ ತುಂಬ ಚೆನ್ನಾಗಿದೆ. ಅಂದರೆ ಬ್ಯಾಟಿಂಗ್ ಆಗಲಿ ಬೌಲಿಂಗ್ ಆಗಲಿ ಚೆನ್ನಾಗಿ ಮಾಡ್ತಾರೆ. ಅಂದರೆ ಇತ್ತೀಚೆಗೆ ಇವರು ಆಸ್ಟ್ರೇಲಿಯಾ ತಂಡದ ಟಿ ಟ್ವೆಂಟಿ ಕ್ಯಾಪ್ಟನ್ ಅಂತಲೇ ಹೇಳ್ಬೋದು. ಅಂದರೆ ಇವರು ನಮ್ಮ ತಂಡಕ್ಕೆ ಏನಪ್ಪ ಅಂದರೆ ಒಂಥರ ಅಗ್ರೆಸಿವ್ ಮತ್ತು ಫಿಯರ್ಲೆಸ್ ಕ್ರಿಕೆಟ್ ಕೂಡ ಆಡ್ತಾರೆ. ಹೀಗಾಗಿ ಮಾಡರ್ನ್ ಟಿ ಟ್ವೆಂಟಿಯಲ್ಲಿ ಇವರು ಯಾವ ಥರ ಪ್ಲ್ಯಾನ್ ಮಾಡಬೇಕಂತ ಕೂಡ ಚೆನ್ನಾಗಿ ಕಲ್ತಿದ್ದಾರೆ. ಅಂದರೆ ಡೆಲ್ಲಿ ತಂಡಕ್ಕೆ ಇವರು ಪ್ರೆಸೆಂಟ್ ಓಪನರ್ ಆಗಿ ಕಣಕ್ಕಿಳಿತಿದ್ದಾರೆ. ಡೆಲ್ಲಿ ತಂಡ ಇವರನ್ನು ಬಿಟ್ಟರೆ ನಮ್ಮ ಆರ್ ಸಿ ಬಿ ಆ್ಯಕ್ಷನಲ್ಲಿ ಇವ್ರನ್ನೂ ಕೂಡ ಟಾರ್ಗೆಟ್ ಮಾಡ್ಬೋದು. ಒಂಥರ ಆರ್ ಸಿ ಬಿಗೆ ಬಂದರೆ ಬೆಂಕಿ ಆಲ್ರೌಂಡರ್ ಜೊತೆಗೆ ಕ್ಯಾಪ್ಟನ್ಸಿನೂ ಕೂಡ ಸಿಕ್ಕಂಗಾಗುತ್ತೆ. ಇನ್ನು ಥರ್ಡ್ ಆಟಗಾರ ಅಂದರೆ ಮೂರನೇ ಆಟಗಾರ ಇಂಗ್ಲೆಂಡ್ ತಂಡದ ಯುವ ಆಟಗಾರ sam curran. ಇನ್ನು ಫ್ಯೂಚರ್ ಸ್ಟಾರ್ ಅಂತಲೇ ಕರೆಸಿಕೊಳ್ಳುವ sam curran ಸದ್ಯಕ್ಕೆ ಪಂಜಾಬ್ ಕಿಂಗ್ಸ್ ತಂಡದ ಪರ ಆಡ್ತಾ ಇದ್ದಾರೆ. ಇಲ್ಲೇನಪ್ಪ ಅಂದರೆ ಯೂತ್ ಮತ್ತು ಡೈನಾಮಿಕ್ ಕ್ರಿಕೆಟಿಂಗ್ ಸ್ಕಿಲ್ ಕೂಡ ಇವರಿಗೆ ಇದೆ. ಅಂದರೆ ಪೇಷನ್ಸ್ ಕೂಡ ತುಂಬ ಚೆನ್ನಾಗಿಯೇ ಇದೆ ಅಂತ ಹೇಳ್ಬೋದು. ಕೂಡ ಆಲ್ರೌಂಡರ್ ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ ಕೂಡ ತಂಡಕ್ಕೆ ನೆರವಾಗ್ತಾರೆ. ಹೀಗಾಗಿ ಆರ್ ಸಿ ಬಿ ಈ ಮೂವರು ಸ್ಟಾರ್ ಆಟಗಾರರನ್ನು ಆ್ಯಕ್ಷನಲ್ಲಿ ಖರೀದಿ ಮಾಡುವ ಪ್ಲ್ಯಾನ್ ಮಾಡಿದ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಈ ಮೂವರು ಸ್ಟಾರ್ ಆಟಗಾರರಲ್ಲಿ ಯಾರು ಆರ್ ಸಿ ಬಿ ತಂಡಕ್ಕೆ ಬಂದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. Thank you.